ಈ ದಿನ ಕನ್ನಡ ನಾಡು ನುಡಿ ಸಚೇತನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಹ ನಮ್ಮ ಆರನೇ ವಿದ್ಯಾರ್ಥಿಗಳು ಇಲ್ಲಿ ವೇದಿಕೆಗೆ ಬಂದಿದ್ದಾರೆ. ನಮ್ಮ ನಾಡು ಕನ್ನಡ ನಾಡನ್ನ ನಾವು ಸ್ಮರಿಸದೇ ಇದ್ದರೆ ಮತ್ತಿನ್ಯಾರು ನಮ್ಮ ನಾಡನ್ನು ಸ್ಮರಿಸ್ತಾರೆ? ನಾವೇ ಕನ್ನಡ ತಾಯಿಯನ್ನು ಹೊಗಳದೇ ಇದ್ರೆ, ನಾವೇ ಕನ್ನಡ ಭಾಷೆಯನ್ನು ಮಾತನಾಡದೇ ಇದ್ರೆ, ಹೌದಲ್ಲ ಮಕ್ಕಳೇ? ಹೌದಲ್ವ? ನಮ್ಮ ನಾಡಿನ ನುಡಿಯನ್ನ ನಾವೇ ರಕ್ಷಣೆ ಮಾಡ್ಕೋಬೇಕಾಗತ್ತೆ, ನಾವೇ ಹೊಗಳ್ಕೋಬೇಕಾಗತ್ತೆ, ನಾವೇ ಪೋಷಿಸ್ಬೇಕಾಗತ್ತೆ, ಅದಲ್ವಾ? ಏಕೆ ಅಂತಂದ್ರೆ ಅದು ನಮ್ಮ ಕರ್ತವ್ಯ. ನನ್ನ ಭಾಷೆ, ನನ್ನ ನೆಲ, ನನ್ನ ತಾಯಿ, ನನ್ನ ನುಡಿ ಅಂತಕ್ಕಂಥ ಕೆಚ್ಚು ನಮ್ಮಲ್ಲಿ ಬರಬೇಕಾಗತ್ತೆ. ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಒಂದ್ ಕಡೆ ಹೇಳ್ತಾರೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಅದಲ್ಲ? ಕನ್ನಡ ಕನ್ನಡ ಆಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು. ನೋಡಿ, ಎಂತೆಂಥ ಕನ್ನಡದ ಗೀತೆಗಳನ್ನು ನಮ್ಮ ರಾಷ್ಟ್ರಕವಿಗಳು ಹಾಡಿ ಹೋಗಿದ್ದಾರೆ. ಅವರು ಹಾಡಿರ್ತಕ್ಕಂಥ ಗೀತೆಗಳನ್ನ ನಾವು ಮೆಲುಕು ಹಾಕೋದಷ್ಟೇನೆ ಬೇಕಾಗಿರೋದಿಲ್ಲ. ನಾವು ಮೆಲುಕು ಹಾಕೋದಷ್ಟೇ ಬೇಕಾಗಿರೋದು. ನಾವು ಅದನ್ನ, ಮಕ್ಕಳ ಈ ಕಡೆ ಗಮನ ಕೊಡಿ, ನಾವು ಅದನ್ನ ಒಂದ್ಸರಿ ಬಾಯಲ್ಲಿ ಆಡ್ಬೇಕಾಗತ್ತೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಓ ಕರ್ನಾಟಕ ಹೃದಯ ಶಿವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಹೊಟ್ಟೆಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಓ ಕರ್ನಾಟಕ ಹೃದಯ ಶಿವ, ಓ ಕರ್ನಾಟಕ ಹೃದಯ ಶಿವ. ಒಂದ್ಸರಿನ ಆ ಕನ್ನಡ ಗೀತೆಗಳನ್ನ ರಾಗವಾಗಿ ಹಾಡ್ಬೇಕು ಮಕ್ಕಳೇ ನೀವು. ನಾವೆಲ್ಲ ಆಡಿದೀವಲ್ವ ಇದನ್ನ? ಯಾವಾಗ ಹೇಳಿ? ಕನ್ನಡ ರಾಜ್ಯೋತ್ಸವದಲ್ಲಿ ಬಂದಿದ್ವು ಹಾಡುಗಳು. ಎಂತೆಂಥ ಹಾಡುಗಳನ್ನ ಆಡ್ಬೇಕು, ಇವೇ ಹಾಡುಗಳಂತ ಬಿಟ್ಟಿದ್ರು ಒಂದ್ಸರಿನ. ಆಡಿದ್ವಲ್ವಾ? ಯಾವ್ಯಾವ ಹಾಡು ಆಡಿದ್ವಿ ಅವತ್ತು? 5 ಹಾಡುಗಳನ್ನ ಕೊಟ್ಟಿದ್ರು. ಅಂತ ಹಾಡುಗಳನ್ನ ನಾವು ಆಲ್ರೆಡಿ ನಮ್ಮ ಶಾಲಾ ಮಕ್ಕಳ ಜೊತೆಗೆ ಆಡಿದೀವಿ. ಈಗ ಇನ್ನೂ ಅನೇಕ ಹಾಡುಗಳನ್ನ ಚಿತ್ರಗೀತೆಗಳಾಗಿ ಬಿಟ್ಟಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯದ ಇಡೀ ಚರಿತ್ರೆಯನ್ನೇ ಅದರಲ್ಲಿ ಬರೆಯೋ ಥರ, ಬರುವ ಥರ ಹಾಡಿದೆ ಹಾಡು.
ಹೌದಲ್ಲ ಮಕ್ಕಳೇ? ಸಂಗೀತ ನಾಟ್ಯಗಳ ಸಂಗಮವಿಲ್ಲಿ, ಶಿಲ್ಪ ಕಲೆಗಳ ತಾಣವಿದೆ, ಭುವನೇಶ್ವರಿಯ ತವರೂರಿಲ್ಲಿ, ಯತಿಗಳ ದಾಸರ ನೆಲೆನಾಡಿಲ್ಲಿ, ಪಾವನ ಮಣ್ಣಿದು ಹಂಪೆಯಿದು, ಯುಗ ಯುಗ ಹಳಿಯದ ರೀತಿಯಿದು, ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ನೋಡಿ ಮಕ್ಕಳೇ, ಎಂತಹ ಅರ್ಥಗರ್ಭಿತವಾದ ಹಾಡು. ಆ ವಿಜಯನಗರ ಸಾಮ್ರಾಜ್ಯವನ್ನು ವರ್ಣನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಡರ ಗಂಡ ವೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ಭೂಮಿ ಇದು, ಕಲಿಗಳ ನಾಡು ಕವಿಗಳ ಬೀಡು, ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದೇ. ಕನ್ನಡ ಬಾವುಟ ಆರಿಸಿದ, ಮಧುರೆವರೆಗೂ ರಾಜ್ಯವ ಹರಡಿಸಿದ, ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಾಗಿರ್ತಕ್ಕಂಥ ನೀವು ಕನ್ನಡ ಗೀತೆಗಳನ್ನು ಹಾಡಬೇಕು, ಕನ್ನಡ ನುಡಿಯನ್ನು ಹಾಡಬೇಕು, ಆಗಲೇ ಸಾರ್ಥಕತೆ ಆಗುತ್ತೆ. ಬನ್ನಿ ಮಕ್ಕಳೇ ಹಾಡಿ ಹಾಡಿ ಅಂದರೆ ಬರಬೇಕಾಗುತ್ತೆ, ನೀವು ಅದನ್ನು ಕಲ್ತಿರ್ಬೇಕಾಗುತ್ತೆ. ಆಗ ನಾವು ಭುವನೇಶ್ವರಿಗೆ ಕೊಡ್ತಕ್ಕಂಥ ಒಂದು ಏನು ತ್ಯಾಗ, ಒಂದು ನಮನ ಅಂತ ಹೇಳ್ಬೋದು ಅಂತ ಹೇಳ್ದ. ಇವತ್ತು ನಮ್ಮ ಶಾಲೆ ಮಕ್ಕಳು ಏನಕ್ಕೆ ರೆಡಿಯಾಗಿ ಬಂದಿದ್ದಾರೆ? ನಿನ್ನ ಪರಿಚಯ ಮಾಡ್ತೀರಮ್ಮ.
ನನ್ನ ಹೆಸರು ದೀಪ, ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹಾಡುತ್ತಿರುವ ಗೀತೆ ಕನ್ನಡಮ್ಮನ ಕನ್ನಡಕ್ಕೆ ಕನ್ನಡಕ್ಕೆ
ಜೋರೆ ಜೋರೆಗೆ. ಹೋರಾಡು ಕನ್ನಡದ ಕಂದ,
ಕನ್ನಡವ ಕಾಪಾಡು ನನ್ನ ಜೋಗುಳದ ಹರಕೆಯ್ದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮೊಲೆಯ
ಆನಂದ. ಜೋರಾಗಿ. ಹಾಲಂತಂತೆ ಸವಿಜೇನು ಬಾಯಿಗೆ, ತಾಯಿಯ ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ.
ಗುರುವಿನೋಳ್ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ನುಡಿದು ಬಡಿ ಇಹ ಪರಗಳ ಏಳ್ಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆಯ್ದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ,
ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ನೋಡು, ಕವಿಗಳು ಆಗಿನ ಕಾಲದಲ್ಲಿ ಕವಿಗಳು ನೇರವಾಗಿ ಹೇಳಲಿಲ್ಲ. ನಮ್ಮ ನಾಡಿನ ಜನರನ್ನ ಎಬ್ಬಿಸ್ಲಿಕ್ಕೆ, ಬಡಿದೆಬ್ಬಿಸ್ಲಿಕ್ಕೆ, ಎಚ್ಚರಗೊಳ್ಳಕ್ಕೆ ಏನು ಮಾಡಿದ್ರು? ಕವನದ ಮೂಲಕ ಸಾರಿದರು, ಕವನದ ಮೂಲಕ ಸಾರಿದರು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ತನ್ನ ಕವನದ ಮೂಲಕ ಜನರನ್ನ ಬಡಿದೆಬ್ಬಿಸ್ತಾ ಇದ್ದಾರೆ ಕವಿಗಳು. ಕುವೆಂಪು ಹಂಗೆ ಅಲ್ವೇ? ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು. ನೇರವಾಗಿ ಹೇಳಕ್ಕಾಗಲ್ಲ, ಕವನದ ಮೂಲಕ ಸಾರಿದರು. ಅದರ ವಿಮರ್ಶೆಯನ್ನ ಮಾಡ್ತಾ ಹೋದಾಗ, ಏ ನಮ್ಮ ಕನ್ನಡ ನಾಡಿನ ಜನಗಳೇ ಎದ್ದೇಳಿ, ನಮ್ಮ ಕನ್ನಡ ನಲುಗ್ತಾ ಐತೆ, ನಮ್ಮ ಕನ್ನಡಕ್ಕೆ ಬಾಹುಬಂಧನಗಳಿವೆ, ನಮ್ಮ ಕನ್ನಡವನ್ನು ಯಾರೋ ಕಳ್ತನ ಮಾಡ್ತಿದ್ದಾರೆ, ನುಗ್ತಾ ಇದ್ದಾರೆ, ಬೇರೆ ಬೇರೆ ಭಾಷೆಗಳು ನಮ್ಮ ನಾಡಿಗೆ ನುಗ್ತಾ ಇದ್ದಾವೆ, ನಾವು ಬೇರೆ ಭಾಷೆಗೆ ಮನಸೋಲ್ತಾ ಇದ್ದೀವಿ, ಮಾರು ಹೋಗ್ತಾ ಇದ್ದೀವಿ, ನಮ್ಮ ನಮ್ಮ ನುಡಿಯನ್ನ ಮರಿತಾ ಇದ್ದೀವಿ ಅಂತ ಮರಿಬಾರ್ದು ಅಂತ ಎಚ್ಚರಿಸ್ತಾ ಇದ್ದಾರೆ. ಓಕೆ ಮಕ್ಕಳು, ಧನ್ಯವಾದಗಳು. ನೀವೇನು ಹೇಳ್ತೀಯ? ಹೇಳ, ಜೋರಾಗಿ ಹೇಳಿ, ಜೋರಾಗಿ ಒಂದು ಕಡೆ. ಹಾಂ, ಜೋರ ಬರ್ಬೇಕಾಯ್ತು.
ಕಲ್ಲಾದರೆ ನಾನು ಆ ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ, ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ಬರುವೆ. ಮುದು ಮುದು ಕಂದ ಕನ್ನಡದ ಕಂದ, ತವರಿಗೆ ಇಂದು ಕೀರ್ತಿಯ ತಂದ, ಮುದು ಮುದು ಕಂದ ಕನ್ನಡದ ಕಂದ, ತವರಿಗೆ ಇಂದು ಪ್ರೀತಿಯ ತಂದ,
ಕಲ್ಲಾದರೆ ನಾನು ಹೇಳಿ
ಕೋಲಾರದ ಮಣ್ಣಲ್ಲಿ ಬೆರೆವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.
ಇನ್ನೊಂದು ಹೇಳಿ.
ಮಳೆ ಹೊಲ
ಹೊಲವಾದರೆ
ನಾನು ಆ ತುಂಗೆಯ ದಡದಲ್ಲಿ ನರುವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ,
ಹೇಳಿ.
ಕಲ್ಲಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಯ ನೆರಳಾಗಿರುವೆ, ಮಗುವಾದರೆ ನಾನು
ಕಾವೇರಿಯ ಮಡಿಲಲ್ಲಿ ನಗುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮಕ್ಕಳೇ, ಧನ್ಯವಾದಗಳು. ಚೆನ್ನಾಗಿ ಹಾಕೊಂಡು ನೀನು ಸರಿ ರೆಡಿಯಾಗಿ ಬಂದಿರಿ, ಓಕೆನಾ ಮಕ್ಕಳೇ? ನನಗೇನು ಮುಖ್ಯ ಅಂತಂದರೆ ಆ ಕನ್ನಡದ ಕವನಗಳು ಯಾವುವು ಅಂತ ಪತ್ತೆ ಹಚ್ಚತಕ್ಕಂಥ ಕೌಶಲ್ಯ ನಿಮ್ಮಲ್ಲಿ ಬರಬೇಕಾಗತ್ತೆ. ಪತ್ತೆ ಹಚ್ಚಿದ್ದಾದ್ಮೇಲೆ ಇಲ್ಲಿಗೆ ಬಂದು ಹಾಡಬೇಕು. ಹಾಡ್ತಕ್ಕಂಥ ರೀತಿ, ಭಾವ, ಏರಿಳಿತ, ರಾಗ ಅವೆಲ್ಲವೂ ಸಹ ಮಕ್ಕಳಿಗೆ ಇಲ್ಲಿ ಕಲಿಕೆಯಾಗುತ್ತೆ ಮತ್ತು ಕನ್ನಡ ನುಡಿಯ ಕನ್ನಡ ದೇವಿಯನ್ನು ನಾವು ಸ್ಮರಿಸ್ದಂಗಾಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮಕ್ಕಳು ರೆಡಿಯಾಗಿ ಬಂದಿರಬೇಕಾಗುತ್ತೆ. ಓಕೆ.